ಸಾಮಾಜಿಕ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರತಿಷ್ಠಾನ ಚಿಕ್ಕಮಗಳೂರು ಮತ್ತು ಮನೋಸ್ಪಂದನ ಮನೋವೈದ್ಯಕೀಯ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹದಿಹರೆಯದ ಮಕ್ಕಳ ಶೈಕ್ಷಣಿಕ ಮತ್ತು ಮನೋ ಸಾಮಾಜಿಕ ಬೆಳವಣಿಗೆಗಾಗಿ ವಿಶೇಷ ಶಿಬಿರವನ್ನು ಚಿಕ್ಕಮಗಳೂರು ನಗರದ ಹೊರವಲಯದ ಬಿಜಿಎಸ್ ಕಾಲೇಜು ರಸ್ತೆ ಜ್ಯೋತಿನಗರ ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಸಾಮಾಜಿಕ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರತಿಷ್ಠಾನ ಅಧ್ಯಕ್ಷರಾದ ರಾಜು ನರಸಯ್ಯ ತಿಳಿಸಿದರು.
ದಿನಾಂಕ ಹದಿನಾಲ್ಕನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಏಪ್ರಿಲ್ ಇಪ್ಪತ್ತೈದರವರೆಗೆ ನಡೆಯುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ. ಸ್ಥಳ ಬಂದು ಮನೋಸ್ಪಂದನ ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರ, Housing Board, L I G ಹದಿನೈದು, ಒಂದನೇ ಹಂತ, ಚಿಕ್ಕಮಗಳೂರು. ಇಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ವಿಶೇಷ ಶಿಬಿರದ ವಿಶೇಷತೆ ಹೇಳಬೇಕಂತ ಹೇಳಿದ್ರೆ, ಹದಿಮೂರನೇ ವಯಸ್ಸಿನಿಂದ ಹದಿನಾರನೇ ವಯಸ್ಸಿನವರೆಗೆ ಇರುವಂಥ ಮಕ್ಕಳು, ಅಂದರೆ ಎಂಟನೇ ತರಗತಿಯಿಂದ ಎಸ್ ಎಲ್ ಸಿವರೆಗೆ ಓದ್ತಿರುವಂಥ ಮಕ್ಕಳಿಗೆ ಅವರ ಶೈಕ್ಷಣಿಕ ಮತ್ತು ಮನೋಸಾಮಾಜಿಕ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ. ಇದರಲ್ಲಿ ವಿಶೇಷವಾಗಿ ಪರಿಣತಿ ಹೊಂದಿರುವಂಥ ತಜ್ಞರು, ಶಿಕ್ಷಕರು, ಮನೋವಿಜ್ಞಾನಿಗಳು, ಮನೋಕಾರ್ಯಕರ್ತರು, ಸೈಕ್ಯಾಟ್ರಿಸ್ಟ್ಗಳು, ಇತರ ಹಲವಾರು ಪರಿಣತಿ ಹೊಂದಿರುವಂಥ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತಾ ಇದ್ದಾರೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಈ ಶಿಬಿರವು ಏಪ್ರಿಲ್ ಹದಿನಾಲ್ಕರಿಂದ ಮೂವತ್ತರವರೆಗೆ ನಡೆಯಲಿದೆ. ಶಿಬಿರದಲ್ಲಿ ವಿಶೇಷ ಪರಿಣತಿ ಹೊಂದಿರುವ ತಜ್ಞರು, ಶಿಕ್ಷಕರು, ಮನೋಶಾಸ್ತ್ರಜ್ಞರು ಹಾಗೂ ಇತರ ಹಲವಾರು ಪರಿಣಿತಿ ಹೊಂದಿರುವ ವ್ಯಕ್ತಿಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಲಿದ್ದಾರೆ ಎಂದರು.
ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಪೋಷಕರನ್ನು ಕೂಡ ನಾವು ಜೊತೆಯಲ್ಲಿ ಕೂಡಿಸ್ಕೊಳ್ತಾ ಇದ್ದೀವಿ. ಕಾರಣ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಪೋಷಕರ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಮೊದಲನೇದಾಗಿ ಹೇಳಬೇಕಂದ್ರೆ, ಈ ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿರುವಂಥ ಸಾಮರ್ಥ್ಯಗಳನ್ನು ಅಸೆಸ್ಮೆಂಟ್ ಮಾಡೋದ್ರ ಮೂಲಕ ಅವುಗಳಿಗೆ ಬೇಕಾದಂತಹ ಮನೋಬಲ ಹೆಚ್ಚಿಸುವಂಥ ಆಪ್ತ ಸಮಾಲೋಚನೆ ಮತ್ತು ಚಿಕಿತ್ಸೆಗಳು ಅಥವಾ ಕಾರ್ಯಕ್ರಮಗಳನ್ನು, ತರಬೇತಿಗಳನ್ನು ಇದರಲ್ಲಿ ನಾವು ವಿಶೇಷವಾಗಿ ಅಳವಡಿಸ್ಕೊಂಡಿದ್ವಿ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಹದಿಹರೆಯದ ಮಕ್ಕಳು ಎದುರಿಸುವಂಥ ಸವಾಲುಗಳು, ಸಾಮಾಜಿಕ ಹೊಂದಾಣಿಕೆ, ಕುಟುಂಬ ಮತ್ತು ನೆರೆಹೊರೆಯವರು, ಸ್ನೇಹಿತರೊಟ್ಟಿಗಿನ ಹೊಂದಾಣಿಕೆಗಳು, ಶಿಕ್ಷಣದಲ್ಲಿ ಅವರು ಪರೀಕ್ಷಾ ಪದ್ಧತಿಗಳನ್ನು ಅನುಸರಿಸುವಂಥದ್ದಿರ್ಬೋದು, ಶಿಕ್ಷಣದ ವಿಧಾನಗಳನ್ನು ಮಾಡ್ಕೊಳ್ಳುವಂಥದ್ದು, ವೇಳಾಪಟ್ಟಿಗಳನ್ನು ಮಾಡ್ಕೊಳ್ಳುವಂಥದ್ರ ಜೊತೆಗೆ ಇತರ ಮೊಬೈಲ್ ಮತ್ತು ಇಂಟರ್ನೆಟ್, ಈ ಥರ ಬೇರೆ ಬೇರೆ ಹವ್ಯಾಸಗಳಿಗೆ ಒಳಗಾಗಿ ಕಲಿಕೆಯಲ್ಲಿ ಮಕ್ಕಳು ಹಿಂದುಳಿಲಿಕ್ಕೆ ಕಾರಣ ಆಗ್ತಿರೋದನ್ನ ಅರ್ಥ ಮಾಡಿಕೊಂಡು ಅವರಿಗೆ ಗಮನವನ್ನು ಸೆಳೆಸಲಿಕ್ಕೆ ಅಥವಾ ಅವರಿಗೆ ಉತ್ತೇಜನವನ್ನು ಕೊಡಲಿಕ್ಕೆ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಅದರ ಜೊತೆಗೆ ವಿದ್ಯಾರ್ಥಿಗಳು ಮತ್ತು ಪೋಷಕರ ನಡುವೆ ಆಪ್ತ ಸಮಾಲೋಚನೆ ಇರುತ್ತೆ, ಮಾರ್ಗದರ್ಶನ ಇರ್ತದೆ, ಮಕ್ಕಳ ಕಲಿಕೆಯಲ್ಲಿ ಏನೇನು ಬದಲಾವಣೆಗಳಾಗಿದೆ ಅಂತೇಳಿ. ಅದ್ರ ಜೊತೆಗೆ ಅವರಿಗೆ ವೈಯಕ್ತಿಕ ಕೌಶಲ್ಯಗಳನ್ನು ಕೊಡಿಸುವಂಥದ್ದು, ಜೀವನ ಕೌಶಲ್ಯಗಳನ್ನು ಹೇಳ್ಕೊಡುವಂಥದ್ದು. ಆಮೇಲೆ ಅದು ಪ್ರತಿಯೊಂದು ತರಬೇತಿಗಳು ಕೂಡ ಕಲಿಕೆಯಿಂದ ಸ್ಟಾರ್ಟ್ ಆಗ್ತದೆ. ನಲಿ ಕಲಿ ಅನ್ನೋ ಒಂದು ಮಾತಿದೆಯಲ್ಲ, ಅದೇ ಥರ ಮಕ್ಕಳು ಶೇಕಡ ಅರವತ್ತು ಭಾಗ ಪ್ರಾಕ್ಟಿಕಲ್ ಆಗಿ ಅದನ್ನು ಅನುಭವಿಸ್ತಾರೆ, ಶೇಕಡ ಒಂದು ಇಪ್ಪತ್ತರಿಂದ ಮೂವತ್ತು ಭಾಗ ಅವರಿಗೆ ತರಬೇತಿಗಳಿರುತ್ತೆ, ತರಗತಿಗಳಿರುತ್ತೆ. ಅದ್ರ ಜೊತೆಗೆ ಕಲೆ, ಸಾಹಿತ್ಯ, ಯೋಗ, ಧ್ಯಾನ, ಪ್ರಾಣಾಯಾಮ, ಅದಲ್ಲದೆ ಕೆಲವೊಂದು ಸೆಮಿನಾರ್ಗಳ ಮೂಲಕ, ಚರ್ಚಾ ಸ್ಪರ್ಧೆಗಳ ಮೂಲಕ ಮಕ್ಕಳಲ್ಲಿರುವಂಥ ಸೃಜನಾ ಶಕ್ತಿಗಳನ್ನು ನಾವು ಕ್ರಿಯಾತ್ಮಕ ಶಕ್ತಿಗಳನ್ನು ಹೊರಚಮ್ಮಲಿಕ್ಕೆ ಕೆಲಸಗಳನ್ನು ಕೂಡ, ಕಾರ್ಯಕ್ರಮಗಳನ್ನು ಕೂಡ ಈ ತರಬೇತಿಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಇನ್ನು ಒತ್ತಡ ನಿವಾರಣೆ ಹೇಗೆ ಮಾಡ್ಕೊಳ್ಬೇಕು, ಆತಂಕ, ಖಿನ್ನತೆ, ಸ್ವತಂ ಸ್ವಯಂ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಅದ್ರ ಜೊತೆಗೆ ಶುಚಿತ್ವ ಹೇಗೆ ನೋಡ್ಕೊಳ್ಬೇಕು, ಸೊ ಅದ್ರ ಜೊತೆಗೆ ದಿನಚರಿಗಳನ್ನು ಹೇಗೆ ಅವರು ಪಾಲನೆ ಮಾಡಬೇಕು, ಇಂಥ ಹಲವಾರು ವಿಷಯಗಳನ್ನು ಒಳಗೊಂಡು ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಈ ವಿಶೇಷ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಅಷ್ಟಲ್ಲದೆ ನೈಸರ್ಗಿಕವ ಒಂದು ಅನುಭವ ಅಂತ ಸಿಗಬೇಕಂತೇಳಿ ಅವರಿಗೆ ಒಂದು ನಿಸರ್ಗ ನಡಿಗೆ ಅನ್ನೋ ಒಂದು ಕೂಡ ಹೊರಗಡೆ ನೈಸರ್ಗಿಕ ಪ್ರದೇಶಕ್ಕೆ ಕರ್ಕೊಂಡೋಗಿ ಅವರಿಗೆ ನಿಸರ್ಗದ ಒಂದು ಪರಿಚಯ ಮಾಡುವಂಥದ್ದು, ಅಲ್ಲಿನ ವಿಶೇಷತೆಗಳನ್ನು ಮಕ್ಕಳಿಗೆ ಅನುಭವಿಸಲಿಕ್ಕೆ ತರಲಿಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಸೊ ವೇದಿಕೆ ಭಯ ಇರ್ಬೋದು, ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಕೆಲವರು ತೊಡಸ್ಕೊಂಡಿರ್ತಾರೆ, ಬಟ್ ಅವ್ರು ಓದಲಿಕ್ಕೆ ಹಿಂದೆ ಉಳಿತಾರೆ. ಆದರೆ ಕೆಲವರು ಮಕ್ಕಳು ಪಠ್ಯೇತರ ಚಟುವಟಿಕೆಗಳನ್ನೇ ವರ್ಜನೆ ಮಾಡಿರ್ತಾರೆ. ಅಂಥವರಲ್ಲಿ ಕೂಡ ಈ ಕ್ರಿಯಾತ್ಮಕ ಶಕ್ತಿಗಳನ್ನು ಬೆಳೆಸುವಂಥದ್ದು, ಅಭಿರುಚಿಗಳನ್ನು ಬೆಳೆಸುವಂಥದ್ದು, ಜೊತೆಗೆ ಕಾನೂನಿನ ಕೆಲವೊಂದು ಪ್ರಕ್ರಿಯೆಗಳಲ್ಲಿ ಮಕ್ಕಳು ಹೇಗೆ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಬೇಕು, ಅದರಲ್ಲಿ ಸಕ್ರಿಯ ನಾಗರಿಕತೆ ಇರ್ಬೋ ನಾಗರಿಕತ್ವ ಇರ್ಬೋದು, ಅಥವಾ ಪೋಕ್ಸೋ ಕಾಯ್ದೆಗಳಿರ್ಬೋದು, ಇನ್ನಿತರ ಸೇವೆಗಳು ಏನೆಲ್ಲ ಲಭ್ಯ ಇದೆ ಮಕ್ಕಳಿಗೆ, ಹೇಗೆ ಅವುಗಳನ್ನು ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೆ ತಿಳಿಸ್ಕೊಡ್ಲಿಕ್ಕೆ.
ಇದು ಏನು ಮಕ್ಕಳ ವಯಸ್ಸು ಹನ್ನೆರಡರಿಂದ ಹದಿನಾರು ವಯಸ್ಸಿನವರೆಗಿನ ಮಕ್ಕಳಿಗೆ ಈ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿದೆ. ಏನಪ್ಪ ಈ ಶಿಬಿರದ ಒಂದು ಉಪಯೋಗ ಅಂದರೆ, ನಾವು ಮೇಯ್ನಾಗಿ ಶಿಕ್ಷಣದ ಹೊರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡೋದ್ರ ಜೊತೆಗೆ ಮಕ್ಕಳಿಗೆ ಅವರ ಒಂದು ಮಾನಸಿಕವನ್ನು ಹೆಲ್ತ್, ಮಾನಸಿಕ ಆರೋಗ್ಯನ ಹೆಚ್ಚು ಹೆಚ್ಚಿನದಾಗಿ ಅವರಿಗೆ ಅಭಿವೃದ್ಧಿ ಆಗಬೇಕು. ಆ ದೃಷ್ಟಿಯಲ್ಲಿ ಅವರ ಒಂದು ಖಿನ್ನತೆ, ಒತ್ತಡ ಇವುಗಳ ನಿವಾರಣೆ ಆಗಿಬಿಟ್ಟು ಅವರು ಶೈಕ್ಷಣಿಕವಾಗಿ ಮುಂದುವರಿಯಕ್ಕೆ ಮನೋ ಒಂದು ಮಾನಸಿಕ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದನ್ನ ಒಂದು ಈ ಶಿಬಿರದ ಮುಖಾಂತರ ಮಕ್ಕಳಿಗೆ ತಿಳಿಸೋದ್ರ ಜೊತೆಗೆ ಪೇರೆಂಟ್ಸಿಗೂ ಕೂಡ, ಯಾಕೆಂದರೆ ನಾವು ಹೇಳ್ಬೋದು ಮಕ್ಕಳ ಜೊತೆಗೆ ಪೇರೆಂಟ್ಸು ಕೂಡ ಕಾರಣ ಆಗ್ತಾರೆ. ಮಕ್ಕಳು ಏನೇ ಸರಿಯಾಗಿರ್ಬೋದು, ತಪ್ಪು ಮಾಡಿದ್ರು ಕೂಡ ಇದರಲ್ಲಿ ಎರಡು ಕುಟುಂಬದ ಜವಾಬ್ದಾರಿ ಬಂದಾಗ ಮಕ್ಕಳದು ಇರುತ್ತೆ, ಪೋಷಕರದ್ದು ಇರುತ್ತೆ. ಈ ಸನ್ನಿವೇಶದಲ್ಲಿ ಮಕ್ಕಳು ಜೊತೆಗೆ ಮಕ್ಕಳ ವರ್ತನೆ ಕುಟುಂಬದಲ್ಲಿ ಹೇಗಿರುತ್ತೆ, ಅದರಲ್ಲಿ ಯಾವ ರೀತಿ ಬದಲಾವಣೆಗಳು ಆಗಬೇಕು, ಅದ್ರ ಆ ಬದ್ ಮಕ್ಕಳ ಬದಲಾವಣೆ ಮಾತ್ರ ಅಲ್ಲ, ಈ ವೈ ಈ ಈ ಟೈಮಲ್ಲಿ ಪೋಷಕರು ಅವರ ಜೊತೆಗೆ ಯಾವ ರೀತಿ ವರ್ತನೆ ಮಾಡಬೇಕು, ಅವರಲ್ಲೂ ಕೂಡ ಕೆಲವು ಬದಲಾವಣೆಗಳು ಅನಿವಾರ್ಯ ಆಗಿರುತ್ತೆ. ಅದನ್ನು ಈ ಒಂದು ಶಿಬಿರದಲ್ಲಿ ಪೇರೆಂಟ್ಸ್ ವಿತ್ ಮಕ್ಕಳಿಗೂ ಇಬ್ಬರಿಗೂ ಕೂಡ ಆಗಿರೋದ್ರಿಂದ ಇದು ಹೆಚ್ಚಿನದಾಗಿ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದನ್ನು ನಾವು ಈ ಒಂದು ಕಾನ್ಸೆಪ್ಟನ್ನ ನಾನು ತಿಳ್ಕೊಂಡಿದ್ದೀನಿ.
ನಾವು ಜನರಲ್ ಆಗಿ ಹೇಳುವಂಥದ್ದಾದರೆ, ಮಾನಸಿಕ ಒತ್ತಡ ಅಥವಾ ಮಾನಸಿಕ ಖಿನ್ನತೆ ಅಥವಾ ಹೇಗೆ ಸಮಾಜದಲ್ಲಿ ವರ್ತನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಪೇರೆಂಟ್ಸ್ನ ಹಂಬಲ ಆಗಿರುತ್ತೆ. ಈ ರೀತಿ ನಮ್ಮ ಮಕ್ಳು ಇರಬೇಕು ಅಂತ ನಾವು ಆಸೆ ಪಡ್ತಾರೆ. ಆದರೆ ನಾವು ಅದನ್ನು ಒತ್ತಡಪೂರ್ವಕವಾಗಿ ಮಾಡದೆ ಸಮಯ ಸಂದರ್ಭಕ್ಕೆ ಮಕ್ಕಳನ್ನ ಹೇಗೆ ಹೊಂದಿಸ್ಬೇಕು, ಯಾವ ರೀತಿ ಅವರನ್ನು ಬೆಳೆಸಬೇಕು ಅನ್ನೋದನ್ನು ಪೇರೆಂಟ್ಸ್ಗೂ ಗೈಡ್ಲೈನ್ಸ್ ಬೇಕಾಗಿದೆ. ಮಕ್ಕಳು ಪೇರೆಂಟ್ಸ್ ಜೊತೆ ಯಾವ ರೀತಿ ವರ್ತನೆ ಮಾಡ್ಕೊಳ್ಬೇಕು. ಇವಾಗಿನ ಕಾಲದಲ್ಲಿ, ಪ್ರಸ್ತುತ ಕಾಲದಲ್ಲಿ ನಡಿ ಹೇಳೋದಾದರೆ, ಜಾಸ್ತಿ ಮೊಬೈಲು ಮತ್ತು ಅವ್ರಿಗೆ ಇಂಟ್ರೆಸ್ಟ್ ಆಗಿರೋಂಥ ವಿಷಯಗಳ ಬಗ್ಗೆ ಡೈವರ್ಷನ್ ಆಗೋದು, ವಯಸ್ಸಲ್ಲಿ ಯಾವುದನ್ನು ಮಾಡಬೇಕು ಅನ್ನೋ ಅರಿವಿರಲ್ಲ. ಈ ರೀತಿಯಾದಂಥ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನ ನಮ್ಮ ಕ್ಯಾಂಪಲ್ಲಿ ನೀವು ತಿಳ್ಕೊಬೋದು. ಸೊ ಆದಷ್ಟು ಬೇಗ ಬನ್ನಿ, ಲಿಮಿಟೆಡ್ ಸೀಟ್ಸ್ ಇದೆ, ಬೇಗ ಬಂದು ಜಾಯಿನ್.
ಈ ಸಂದರ್ಭದಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ಜಯಶೀಲ ಕೆಆರ್, ಶಿಬಿರದ ಸಂಯೋಜಕರಾದ ವರ್ಷ ಎಂಪಿ, ಮಾನಸಿಕ ಆರೋಗ್ಯ ತಜ್ಞರಾದ ವಿನಯ್ ಕುಮಾರ್ ಕೆಎಸ್, ಆಪ್ತ ಸಮಾಲೋಚಕರಾದ ಆಶಾ ಎ, ಕಿರಣ್ ಕುಮಾರ್, ಪ್ರಭುಕುಮಾರ್, ನವೀನ್ ಕುಮಾರ್, ಜಯಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.